ನಮಸ್ಕಾರ ಸ್ನೇಹಿತರೆ, Ayurvedic tips in Kannada YouTube blog ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ, ನಾಲ್ಕು ಸಾವಿರ watch hour ಹೇಗೆ ಕಂಪ್ಲೀಟ್ ಮಾಡುವುದು ಹೊಸ ಯೂಟ್ಯೂಬರ್ಸ್ಗೆ ತುಂಬ ಯೂಸ್ಫುಲ್ ಆದ ವಿಡಿಯೋ ಇದು. ದಯವಿಟ್ಟು ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾಲ್ಕು ಸಾವಿರ watch hour complete ಮಾಡುವುದು ಹೇಗಪ್ಪ ಅಂದರೆ, ಹೊಸ ಯೂಟ್ಯೂಬರು ಪ್ಲೇಲಿಸ್ಟ್ನ ರೆಡಿ ಮಾಡಿಕೊಂಡು ಪ್ಲೇಲಿಸ್ಟಲ್ಲಿ ನಮಗೆ ಗೊತ್ತಿರೋ ಗೊತ್ತಿರೋ ಸ್ನೇಹಿತರಿಗೆ ಆನ್ ಮಾಡೋ ಬಿಡೋಕ್ಕೆ ಹೇಳ್ಬೇಕು. ಯಾರಾದರೂ ಪರಿಚಯ ಇದ್ದಾರೆ ಅಂದಮೇಲೆ ನಮ್ಮ ವೀಡಿಯೋನ ಆನ್ ಮಾಡಿ ಅಂದರೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಮಾಡೇ ಮಾಡ್ತಾರೆ. ನಾವು ಬೆಳಿಬೇಕಂದ್ರೆ ನಾವು ನಾಲ್ಕೈದು ಜನಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೋಬೇಕು. ಆ ಕೇಳ್ಕೊಂಡಾಗಲೇ ನಮಗೆ ನಾವು ಬೆಳೀಲಿಕ್ಕೆ ಸಾಧ್ಯ. ಇನ್ನೊಂದು ಸ್ನೇಹಿತರೆ, ಯೂಟ್ಯೂಬಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಏನೋ ನಮ್ಮನ್ನು ಬೆಳೆಯೋಕ್ಕೆ ಬಿಡಲ್ಲ, ಹೊಸಬ್ರನ್ನ ಏನು ಏನಾದರೂ ಒಂದು ಸುಮ್ಮನೆ ಕ್ರಿಯೇಟರ್ ಅಂತಾರೆ, ಸುಳ್ಳು ಸುಳ್ಳು ಮಾಹಿತಿ, ತಪ್ಪು ಮಾಹಿತಿಯನ್ನು ನಮಗೆ ಕೊಡ್ತಾರೆ. ಅದು ಹೇಗಪ್ಪ ಅಂದರೆ, ಈ ಸೆಟ್ಟಿಂಗ್ಸ್ ಆನ್ ಮಾಡಿ ಅಷ್ಟು ವ್ಯೂ ಬರುತ್ತೆ, ಆ ಸೆಟ್ಟಿಂಗ್ಸ್ ಆನ್ ಮಾಡಿ ಇಷ್ಟು ವ್ಯೂ ಬರುತ್ತೆ ಅಂತಾರೆ. ಅದು ಯಾವ ಸೆಟ್ಟಿಂಗ್ ಮಾಡಿದರು ಏನು ಮಾಡಿದ್ರು ಅದು ಯೂಟ್ಯೂಬ್ ಅಲ್ಗೋರಿದಮ್ ಏನಿದೆ ಅಲ್ಲ, ಅದ್ರ ಪ್ರಕಾರನೇ ಅದು ನಮ್ಮನ್ನು, ನಮ್ಮ ವೀಡಿಯೋ, ನಮ್ಮ ಕಂಟೆಂಟು, ನಾವು ಹಾಕಿರೋ ಡಿಸ್ಕ್ರಿಪ್ಷನು, ತಮ್ಮೇಲು, ಹ್ಯಾಶ್ ಟ್ಯಾಗ್ಸು ಇವೆಲ್ಲ ಸರಿ ಇದ್ದರೆ ಮಾತ್ರನೇ ನಮ್ಮನ್ನು ವೀಡಿಯೋಗಳನ್ನ ಬೇರೆಯವರಿಗೆ ನಮ್ಮ ಇದು ಮಾ ಇಂಪ್ರೆಸ್ ಮಾಡುತ್ತೆ. ಇಲ್ಲ ಅಂದರೆ ಅದು ನಮ್ಮ ಕಂಟೆಂಟ್ ಸರಿ ಇಲ್ಲ, ಬೇರೆ ಜನ ನೋಡಿಲ್ಲ ಅಂದರೆ ಅದು ಯೂಟ್ಯೂಬ್ ಅಲ್ಗೋರಿದಮ್ ಏನು ಮಾಡುತ್ತೆ, ಅದನ್ನು ಮುಂದಕ್ಕೆ ಕಳಿಸ್ಕೊಡಲ್ಲ, ಅದರಲ್ಲೇ ಸ್ಟಾಪ್ ಆಗಿಬಿಡುತ್ತೆ ವೀಡಿಯೋ. ನಮ್ಮ ವೀಡಿಯೋ ಬೇಗ ಮುಂದಕ್ಕೆ ಹೋಗ್ಬೇಕು, ನಾಲ್ಕು ಜನಕ್ಕೆ ತಲುಪಬೇಕು ಅಂದರೆ ನಾವು ವೀಡಿಯೋನ ನಿಧಾನವಾಗಿ ಅಪ್ಲೈ ಮಾಡಿ ಆದಮೇಲೆ ನಮಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ನಾವು ಈಗ ಜಸ್ಟ್ ಹಾಕಿದ್ದೀನಿ ವೀಡಿಯೋನ ಪೂರ್ತಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಆ ವಿಡಿಯೋ ಪೂರ್ತಿ ಒಂದು ಹತ್ತು ಜನ ನೋಡಿದರು ಅಂದರೆ ಆಮೇಲೆ ಅದು ಇಪ್ಪತ್ತು ಮೂವತ್ತು ಜನಕ್ಕೆ ಇದು ಮಾಡುತ್ತೆ, ಇಂಪ್ರೆಸ್ ಮಾಡುತ್ತೆ. ಆ ಇಪ್ಪತ್ತು ಮೂವತ್ತು ಜನದಲ್ಲಿ ಯಾರಾದರೂ ಒಂದು ಹತ್ತು ಜನನಾದರೂ ಕ್ಲಿಕ್ ಮಾಡಿ ನೋಡೇ ನೋಡ್ತಾರೆ ವೀಡಿಯೋನ. ಆ ನೋಡಿದ ಮೇಲೆ ನಮ್ಮ ವೀಡಿಯೋ ಏನು ಮಾಡುತ್ತೆ, ಹಾಗೆ ಮುಂದೆ ಮುಂದೆ ಹೋಗ್ತಾ ಇರುತ್ತೆ. ಸ್ನೇಹಿತರೆ, ಸಿಂಪಲ್ ಏನಿಲ್ಲ. ಸ್ಟಾರ್ಟಿಂಗ್ ನಾವು ವಿಡಿಯೋ ರೆಡಿ ಮಾಡಿದಾಗ ಕಂಟೆಂಟಿಂದ ಯಾವ ಕಂಟೆಂಟ್ ಬಗ್ಗೆ ಮಾಡ್ತಿದ್ದೀವಿ, ನಾವು ಏನು ವಿಡಿಯೋ ಅಪ್ಲೋಡ್ ಮಾಡ್ತಿದ್ವಿ, ಅದಕ್ಕೆ ತಕ್ಕಂತೆಯೇ ತಮ್ಮೇಲನ್ನ ರೆಡಿ ಮಾಡಿಕೊಂಡು ಅದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡಿದರೆ, ಟೈಟ್ಲು ಡಿಸ್ಕ್ರಿಪ್ಷನ್ ಎಲ್ಲ ಸರಿಯಾಗಿ ಹಾಕಿದರೆ ನಮಗೆ ವ್ಯೂಸು ಖಂಡಿತ ಬಂದೇ ಬರುತ್ತೆ, ನಾವು ಸಕ್ಸಸ್ ಕಂಡೇ ಕಾಣ್ತೀವಿ. ಏನಪ್ಪ ಅಂತಂದರೆ, ವಿಡಿಯೋ ಮಾಡಿ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ಲಿಂಕ್ ಹಾಕ್ಬಾರ್ದು. ಹಾಗೆಲ್ಲ ಹಾಕಿದರೆ ಏನಾಗುತ್ತೆ ಅಂದರೆ ಅವರು ಕ್ಲಿಕ್ ಮಾಡ್ತಾರೆ, ಹಾಗೆ ಎಕ್ಸಿಟ್ ಆಗಿಬಿಡ್ತಾರೆ. ಅದು ಏನಾಗುತ್ತೆ, ಅದು ವಿಡಿಯೋ ಮುಂದಕ್ಕೆ ಹೋಗೋಲ್ಲ, ಪಾಸ್ ಆಗೋಲ್ಲ. ಹಾಗಾಗಿ ನಮಗೆ ವ್ಯೂಸು ಸರಿಯಾಗಿ ಬರೋದಿಲ್ಲ ಸ್ನೇಹಿತರೆ. ಹಂಗಾಗಿ ನಾವು ಏನೇ ಇದ್ರೂ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ನಮಗೆ ಗೊತ್ತಿರೋರ ಹತ್ರನೇ, ನಮ್ಗೆ ಅವ್ರು ನೋಡೇ ನೋಡ್ತಾರೆ ವಿಡಿಯೋ ಅನ್ನೋರಿಗೆ ಮಾತ್ರ ಹೇಳಿಬಿಟ್ಟು ನಾವು ಅವ್ರ ಹತ್ರ ವಿಡಿಯೋ ಪ್ಲೇ ಮಾಡಿಸಿ ನೋಡಿದರೆ ಮಾತ್ರ ನಮ್ಮ ವಿಡಿಯೋ ಏನಾಗುತ್ತೆ, ಮುಂದೆ ಮೂವ್ ಆಗುತ್ತೆ. ಹಾಗೆ ಮಾಡಿದರೆ ಮಾತ್ರ ನಮಗೆ ವ್ಯೂಸು ಚೆನ್ನಾಗಿ ಬರುತ್ತೆ, ಸಬ್ಸ್ಕ್ರೈಬರ್ಸು ಆಗ್ತಾರೆ. ಹಾಗೆ ಮತ್ತು ಈಗ ಒಂದು ನಮಗೆ ಐವತ್ತು ಜನ ಸಬ್ಸ್ಕ್ರೈಬರ್ ಆಗಿದೆ ಅಂದರೆ ಲೈವ್ ಸ್ಟ್ರೀಮ್ ಇರುತ್ತೆ, ಆ ಲೈವ್ ಸ್ಟ್ರೀಮ್ ಮಾಡಬೇಕು. ಅದೆಲ್ಲ ಮಾಡಿದರೆ ನಮಗೆ ಸಬ್ಸ್ಕ್ರೈಬರ್ ಬೇಗ ಆಗ್ತಾರೆ. watch hour complete ಆಗ್ಬೇಕಂದ್ರೆ ಪ್ಲೇಲಿಸ್ಟ್ ರೆಡಿ ಮಾಡಿಕೊಂಡು ನಮಗೆ ಗೊತ್ತಿರೋ ಒಂದು ಹತ್ತು ಜನಕ್ಕೆ ನಾವು ಪ್ಲೇಲಿಸ್ಟಲ್ಲಿ ಪ್ಲೇ ಮಾಡಲಿಕ್ಕೆ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿದರೆ ಇದು ತುಂಬ ಬೇಗನೆ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಮತ್ತು ಯೂಟ್ಯೂಬಲ್ಲಿ ಹೇಗೆ ಮಾಡ್ತಾರೆ ಅಂದರೆ ಒಂದು ಐವತ್ತು ಜನ, ಐವತ್ತು ಪರ್ಸೆಂಟ್ ಜನ ಏನಂದರೆ ಅವ್ರು ಬೆಳೆಯೋಕ್ಕೋಸ್ಕರ ಬೇರೆಯವ್ರನ್ನೆಲ್ಲ ಇದು ಮಾಡ್ತಾರೆ, ರಾಂಗ್ ರೂಟಿಗೆ ಇದು ಮಾಡ್ತಾರೆ. ಆ ಸೆಟ್ಟಿಂಗ್ ಮಾಡಿ, ಈ ಸೆಟ್ಟಿಂಗ್ ಆನ್ ಮಾಡಿ, ನಮಗೆ ಅಷ್ಟು ವ್ಯೂ ಬರುತ್ತೆ, ಇಷ್ಟು ವ್ಯೂ ಬರುತ್ತೆ, ಈ ಸೆಟ್ಟಿಂಗ್ ಮಾಡಿದರೆ ಚೆನ್ನಾಗಿ ವ್ಯೂಸ್ ಬರುತ್ತೆ. ಹಾಗೆ ಅವ್ರನ್ನ ಅವ್ರು ಬೆಳೆಸ್ಕೊಳ್ಳೋಕ್ಕೋಸ್ಕರ ನಮಗೆ ಸುಳ್ಳು ಸುಳ್ಳು ತಪ್ಪು ಮಾಹಿತಿ ಕೊಡ್ತಾರೆ. ಈ ವಿಷಯ ನನಗೆ ಮೊನ್ನೆ ತಾನೇ ಗೊತ್ತಾಯಿತು. ಅದು ಒಬ್ಬರನ್ನ ನೆನೆಸ್ಬೇಕು, ಅವರು ಕನ್ನಡ ಕ್ರಿಯೇಟರ್ ಗೈಡ್ಸ್ ಅಂತ ಹೇಳಿದ್ದಾರೆ. ಅವರು ಅವ್ರ ವಿಡಿಯೋ ನೋಡಿಬಿಟ್ಟು ರಾತ್ರಿ ಹನ್ನೊಂದು ಹನ್ನೊಂದುವರೆ ಸುಮಾರು ಅವರು ಈ ಥರ ಎಲ್ಲ ತಪ್ಪು ಮಾಹಿತಿ ಕೊಡ್ತಾರೆ, ಅಂಥವ್ರ ವೀಡಿಯೋಗಳೆಲ್ಲ ಜಾಸ್ತಿ ನೋಡಿ ಇದು ಮಾಡೋಕ್ಕೆ ಹೋಗಬೇಡಿ. ಅದೇನು ಮಾಮೂಲಿ ಯೂಟ್ಯೂಬು ಯೂಸ್ ಮಾಡ್ತಿರ್ತಾರಲ್ಲ ಅವರು ಸೆಟ್ಟಿಂಗ್ಸ್ ಏನು ಮಾಡಬೇಕೋ ಆ ಸೆಟ್ಟಿಂಗ್ಸ್ನ ಇವರು ನಮಗೆ ಯೂಟ್ಯೂಬರ್ಸ್ಗೆ ಅದನ್ನೇ ಹೇಳಿದ್ದಾರೆ. ನಿಮಗೆ ಇದನ್ನು ಎಚ್ ಡಿ ಆಟೋ ಇದು ಅಂತ ಹೇಳಿ ಬರುತ್ತೆ ಅದು ಯೂಟ್ಯೂಬ್ ಸೆಟ್ಟಿಂಗ್ಸಲ್ಲಿ. ನಮ್ಮ ಪ್ರೊಫೈಲ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸಿಗೆ ಹೋದರೆ ಅಲ್ಲಿ ಡಾಟಾ ಸೇವಿಂಗ್ ಅಂತ ಬರುತ್ತಲ್ಲ, ಡಾಟಾ ಸೇವಿಂಗ್ ಬಿಟ್ಟು ಮತ್ತು ಮೇಲ್ಗಡೆಗೆ ಆಟೋ ರೆಕಮೆಂಡೆಡ್ ಅಂತ ಬರುತ್ತೆ. ಆ ಆಟೋ ರೆಕಮೆಂಡೆಡ್ನ ಕ್ಲಿಕ್ ಮಾಡಿ ಆನ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಅಷ್ಟು ವ್ಯೂಸ್ ಬರುತ್ತೆ, ಇಷ್ಟು ವ್ಯೂಸ್ ಬರುತ್ತೆ ಅಂತ ಎಲ್ಲ ಸುಳ್ಳು ಸುಳ್ಳು ಮಾಹಿತಿ ನಮ್ಗೆ ಹೇಳಿದರು. ನಾವು ಈಗ ತುಂಬ thanks ಹೇಳಬೇಕು ಕನ್ನಡ ಕ್ರಿಯೇಟರ್ ಗೈಡ್ಸ್ಗಳಿಗೆ. ಅವರು ಒಳ್ಳೆ ನಮಗೆ ಒಳ್ಳೆ ಮಾಹಿತಿ ಕೊಟ್ಟರು ಮೊನ್ನೆ ದಿವಸ ನಮಗೆ. ಅವ್ರ ವಿಡಿಯೋ ನೋಡಿ ನಾವು ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಅದಕ್ಕೆ ಯಾರೂ ಮೋಸ ಹೋಗಬೇಡಿ, ಯೂಟ್ಯೂಬಲ್ಲಿ ಅವ್ರು ಬೆಳೆಯೋಕ್ಕೋಸ್ಕರ ಬೇರೆಯವ್ರಿಗೆ ಮೋಸ ಮಾಡ್ತಾರೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೇ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. Thank you, thank you so much.